Hi guys, welcome back to my channel Chaithra Anil daily vlog. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಮಾರ್ನಿಂಗ್ ಬೇಗನೆ ಎದ್ದಿದ್ದೆ. ಇವತ್ತು ಅಮ್ಮನೂರಿಗೆ ಹೋಗಬೇಕಿತ್ತು, ಯಾಕಂದರೆ ತಮ್ಮ ಮಾಲೆ ಹಾಕ್ಸ್ಕೊತಿದ್ದ, ಅದಕ್ಕೋಸ್ಕರ ಬೇಗ ಹೋಗಬೇಕಿತ್ತು. ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ ಇವಾಗ ಹೊರಟಿದ್ದೀವಿ ಕಾರಲ್ಲಿ. ಪಾಪು, ನಾನು ಮತ್ತು ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು, ನಾಲ್ಕೈದು ಜನ. ಇವಾಗ ಮಾರ್ನಿಂಗ್ ಬೇಗನೆ ಬಿಟ್ಬಿಡ್ತೀನಿ ಊರಿಗೆ ಅಂತ ಕರ್ಕೊಂಡು ಹೊರಟಿದ್ದಾರೆ. ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ನಮ್ಮನ್ನ ಬೇಗ ಊರಿಗೆ ಬಿಟ್ಟು ಅವರು ಬೇರೆ ಕೆಲಸಕ್ಕೆ ಹೋಗಬೇಕು, ಅದಕ್ಕೋಸ್ಕರ ನಮ್ಮನ್ನ ಕರ್ಕೊಂಡು ಹೊರಟಿದ್ರು. ಇನ್ನೂ ಚಳಿ ಇರೋದ್ರಿಂದ ಎಲ್ಲ ಕವರಿಂಗ್ ಮಾಡಿ ಕೂರಿಸಿದ್ದೀನಿ ನನ್ನ ಮಗನ್ನ. ನನ್ನ ಮಗಳು ಮುಂದೆ ಕೂತಿದ್ಲು ಅವ್ರ ಅಪ್ಪನ ಹತ್ರ. ಫ್ರಂಟ್ ಸೀಟೇ ಬೇಕು ಅಂತ ಹಠ ಮಾಡ್ತವೆ, ಆಮೇಲೆ ಕಾರೇ ಬೇಕು ಅಂತ ಹಠ ಮಾಡ್ತಾಳೆ ನನ್ನ ಮಗಳು. ಈ ವಯಸ್ಸಿಗೆ ಎಂಥ ಇದು ಅಂತ ನೋಡಿ, ಈ ಮಕ್ಕಳುಗಳು ಏನೂ ಮಾಡೋಕ್ಕಾಗಲ್ಲ. ನನ್ನ ಮಗ ಆಚೆ ವ್ಯೂ ಎಲ್ಲ ನೋಡ್ತಾ ಇದ್ದಾನೆ ಕಣ್ಬಿಟ್ಕೊಂಡು. ಸ್ವಲ್ಪ ದೂರ ಹೋಗೋ ತನಕ ಹಂಗೆ ನೋಡ್ತಾ ಇರ್ತಾನೆ, ಆಮೇಲೆ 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 ಅಲ್ಲೇ ಮಲ್ಕೊಬಿಡ್ತಾನೆ. ಟ್ರಾವೆಲಿಂಗ್ ಮಾಡುವಾಗ ಜಾಸ್ತಿ ನಿದ್ದೆ ಅವನಿಗೆ. ನಮ್ಮ ಮನೆಯವರು ಡ್ರೈವಿಂಗ್ ಮಾಡ್ತಾಯಿದ್ರು. ನನ್ನ ಮಗಳು ರಾಣಿ ಮುಂದೆ ಕೂತ್ಕೊಂಡಿದ್ದಾಳೆ. ಹೆಣ್ಮಕ್ಳಿಗೆ ಅಮ್ಮನ ಮನೆಗೆ ಹೋಗೋದು ಅಂದರೆ ಒಂಥರ ಖುಷಿ, ಎಲ್ಲದವಾಗಲೂ ಅಷ್ಟೇ ತುಂಬ ಖುಷಿ ಅನಿಸುತ್ತೆ ಅಲ್ವಾ? ನಿಮಗೂ ಹಾಗೇನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇವಾಗ ಟೈಮ್ ಬಂದ್ಬಿಟ್ಟು 8:30 ಆಗಿತ್ತು. ತಿಂಡಿಗೆ ಅಲ್ಲೇ ಹೋಗೋಣ ಅಂತ ಅಂದ್ವಿ. ಸರಿ ಹೋಗೋಣ ಅಂದ್ಬಿಟ್ಟು ಹೊರಟು, ಆಲ್ರೆಡಿ ಹೊರಟು ಬಂದು ನಮ್ಮ ಅದು ಹಳೆ ಜಾಗ, ಅದು ನಮ್ಮ ಹೊಸ ಮನೆ ಅಂತೀವಿ ನಾವು. ಇನ್ನಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿಲ್ಲ, ಅಲ್ಲೇ ನಮ್ಮ ಸೈಟ್ ಇರೋದು. ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಈ ಕಡೆ ಹೋಗೋಕ್ಕಾಗಲ್ಲ ಕಾರೆಲ್ಲ, ಅದಕ್ಕೋಸ್ಕರ ಅಲ್ಲೇ ನಿಲ್ಲಿಸ್ಬಿಟ್ಟು ಮನೆ ಹತ್ರ ನಾವಿವಾಗ ಹೋಗ್ತಾಯಿದ್ದೀವಿ. ನಮ್ಮಮ್ಮ ಬಂದ ತಕ್ಷಣ ಪಾಪು ಎತ್ಕೊಂಡು ಅಪ್ಪ ಇಡ್ಲಿ ಮಾಡಿದರು. ಸೊ ಅವನಿಗೆ ತಿನ್ನಿಸಿ ಆಟ ಆಡಿಸ್ತಾ ಕೂತಿದ್ದಾರೆ ನಮ್ಮಮ್ಮ. ಅವಳು ಆಟ ಆಡೋಕೆ ಹೋದ್ಲು ಆಚೆ. ಫ್ರೆಂಡ್ಸ್ ಎಲ್ಲ ಇದ್ದಾರೆ ಅವಳಿಗೆ, ಇಲ್ಲಿ ಜಾಸ್ತಿ ಫ್ರೆಂಡ್ಸು. ನಮ್ಮಮ್ಮನ ಮನೆಗೆ ಬಂದುಬಿಟ್ರೆ ಅವಳನ್ನ ಮನೆಗೆ ಬರಲ್ಲ ಅವಳು, ಅಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಅವಳಿಗೆ. ಹೊರ್ಟೋಗ್ತಾಳೆ ಆಚೆ ಕಡೆ ಆಟ ಆಡೋಕ್ಕೆ. ಇವನು ಹೊಟ್ಟೆ ಎಲ್ಲ ಫುಲ್ ಆಯಿತು. ಈಗ ಅಜ್ಜಿ ಜೊತೆ ಕೂತ್ಕೊಂಡು ಆಟ ಆಡ್ಕೊಂಡು ಕೂತಿದ್ದ. ಸರಿ ವೀಡಿಯೋ ಮಾಡೋಣ ಅಂದ್ಕೊಂಡು ವೀಡಿಯೋ ಮಾಡಿಕೊಂಡು ಹಾಗೇ ಸ್ವಲ್ಪ ಮಾತುಕತೆ ಇರುತ್ತಲ್ಲ ಅಮ್ಮ ಮಕ್ಕಳು ಅಂದರೆ, ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಹಾಗೆ ಮೀಶೋಯಿಂದ ಒಂದು ಪ್ರಾಡಕ್ಟ್ ಬರಬೇಕಿತ್ತು ನನಗೆ, ಅದು ಬಂದಿತ್ತು. ಅಮ್ಮನ ಮನೆಗೇ ಕೊಟ್ಟೋಗಿ ಅಂತ ಹೇಳಿ ಬುಕ್ ಮಾಡಿದ್ದೆ ನಾನು. ನೋಡೋಣ ಯಾಕೆ ಬಂದಿದೆ ಏನು ಎತ್ತ ಅಂತ ಚೆಕ್ ಮಾಡೋಣ ಅಂದ್ಕೊಂಡು ತೆಗೆದೆ. ಅಮ್ಮ ನೋಡು ಬಂದಿದೆ ನೀನು ಇದು ಅಂತ. ಆವಾಗ ವೀಡಿಯೋ ಮಾಡೋಕ್ಕೆ ಅಂದ್ಬಿಟ್ಟು ನನಗೆ ಇವಾಗ ಟ್ರೈಪಾಡ್ ಬೇಕಿತ್ತು, ಅದನ್ನು ನೋಡೋಣ ಅಂತ ತೆಗೆದು ನೋಡ್ತಾ ಇದ್ದೀನಿ.
ಏನಿಲ್ಲ, ತುಂಬ ಚೆನ್ನಾಗಿದೆ, ಚೆನ್ನಾಗೂ ಕೂಡ ಬಂದಿತ್ತು. ಆದರೆ ನಾನು ಬುಕ್ ಮಾಡಿರೋ ಸ್ವಲ್ಪ ಫ್ಲ್ಯಾಶ್ ಲೈಟ್ ಇರೋ ಅಂಥದ್ದನ್ನ ಬುಕ್ ಮಾಡಿದ್ದೆ. LED bulb ಬರುತ್ತಲ್ಲ ಮುಂದೆ ಸ್ವಲ್ಪ ಲೈಟಿಂಗಲ್ಲಿ, ಅದನ್ನು. ಆದರೆ ಇದರಲ್ಲಿ ಮಿಸ್ ಆಗಿಬಿಟ್ಟಿದೆ, ಇಲ್ಲ ಅದು ಬೇರೆ ಥರ ಬಂದಿದೆ. ಬಟ್ ಪರವಾಗಿಲ್ಲ, ಚೆನ್ನಾಗಿದೆ ಇದು ಕ್ವಾಲಿಟಿ ಕೂಡ. ಒಂದು ಸಲ ಎಲ್ಲ ಚೆಕ್ ಮಾಡಿ ನೋಡಿದೆ ನಾನು. ಬ್ಲೂಟೂತ್ ಕನೆಕ್ಷನ್ ಇದೆ ಇದರಲ್ಲೂ. ಬೇಕಾದ್ರೆ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ, ಬೇಕು ಅಂದರೆ ಬೇಕಾದ್ರೆ ಬೈ ಮಾಡಿ. ತುಂಬ ಚೆನ್ನಾಗಿದೆ, ಬಟ್ ಆದರೆ LED miss ಆಗಿದೆ. ಚೆನ್ನಾಗಿತ್ತು. ನಾನು ಇದೇ ಫಸ್ಟ್ ಟೈಮಿಂದ ತರಿಸಿರೋದ್ರಿಂದ ಯಾವ ಥರ ಇದೆ ಏನು ಅಂದ್ಬಿಟ್ಟು ಒಂದು ಸಲ ರಿವ್ಯೂ ಕೊಡೋಣ ಅಂತ ನೋಡ್ತಾಯಿದ್ದೆ. ಮತ್ತು ಚೆನ್ನಾಗಿತ್ತು, ಸ್ವಲ್ಪ ಹೈಟು ಎಲ್ಲ ಸ್ವಲ್ಪ ಲೆಂತಿಯಾಗೇ ಇದೆ. ನಾನೆಲ್ಲೋ ತುಂಬ ಶಾರ್ಟ್ ಬರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ, ಏನಿಲ್ಲ, ತುಂಬ ಲೆಂತಿಯಾಗೇ ಬಂದಿದೆ. ಸೆಲ್ಫಿ ಮೇಕರ್ ಥರನೂ ನಾವು ಯೂಸ್ ಮಾಡ್ಬೋದು. ಮತ್ತು ವೀಡಿಯೋಗೆ ಅಂದ್ಬಿಟ್ಟು ಟ್ರೈಪೋಡ್ ಕೂಡ ಇದೆ. 3 ಲೇಯರ್ಸ್ ಬರುತ್ತಲ್ಲ, ಆ ಕಡೆ ಈ ಕಡೆ ಎಲ್ಲ ಕೂತ್ಕೊಂಡು ನೆಲದಲ್ಲಿ ನೀಟಾಗಿ ಕೂರುತ್ತೆ. ವಿಡಿಯೋ ಎಲ್ಲ ಚೆನ್ನಾಗಿ ಹೈ ಕವರೇಜಲ್ಲಿ ಮಾಡ್ಬೋದು. ನೋಡಿ ಯಾವ ಥರ ಕಾಣಿಸ್ತಿದೆ. ಆ ಥರ 3 ಇದನ್ನು ಕೊಟ್ಟಿರ್ತಾರೆ, ಅದೇ ನೀಟಾಗಿ ಕೂರುತ್ತೆ ಕೆಳಗಡೆ. ಆ್ಯಂಟಿನ ಸ್ವಲ್ಪ ಲೆಂತಿ ಆಗಿದೆ, ಪರವಾಗಿಲ್ಲ, ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ನಿಮಗೂ ಏನಾದರೂ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಕೂಡ ಬೈ ಮಾಡಿ. ಹಾಗೆಯೇ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವ್ಯೂಸ್ ಎಲ್ಲ ಚೆನ್ನಾಗಿ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಿರ್ತಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you for watching my video. Thank you.